ಎಲ್ಲರಿಗೂ ನಮಸ್ಕಾರ. ಇನಿ dani Kannada YouTube ಚಾನಲ್ಗೆ ಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಏನು ಸಮೂಹ ಮಾಧ್ಯಮಗಳು ಅಂತ ಇವೆ, ಅದು ಸಿನಿಮಾ ಆಗಿರಬಹುದು, ರೇಡಿಯೋ ಆಗಿರಬಹುದು, ಟಿ ವಿ ಆಗಿರಬಹುದು, ಪತ್ರಿಕೆ ಆಗಿರಬಹುದು, ಇದೆಲ್ಲವೂ ಕೂಡ ಸಮಾಜವನ್ನು ಪ್ರತಿಬಿಂಬಿಸುವಂತಹದ್ದು, ಸತ್ಯವನ್ನು ಜಗತ್ತಿಗೆ ಸಾರುವಂತಹದ್ದು, ಎಲ್ಲಿ ಅಸತ್ಯ ಅನ್ಯಾಯಗಳು ನಡೆಯುತ್ತೆ ಅದನ್ನು ಸರಿಪಡಿಸುವಂತಹ ಕೆಲಸವನ್ನು ಮಾಡ್ತಾ ಬಂದಿವೆ ಆ ಕಾಲದಿಂದಲೂ. ರೇಡಿಯೋ ಬಗ್ಗೆ ಮಾತನಾಡಬೇಕು ಅಂತ. ರೇಡಿಯೋ ಯಾಕೆ ಅಷ್ಟು ಮಹತ್ವವನ್ನು ಇವತ್ತಿನ ತನಕ ಪಡೆದುಕೊಂಡಿದೆ ಅಂತ ಹೇಳಿದ್ರೆ, ನೋಡಿ, ಇವತ್ತಿನ ಕಾಲದಲ್ಲಿ ಎಲ್ಲ ಬಂದಿದೆ. ಪತ್ರಿಕೆಗಳ ನಂತರ ರೇಡಿಯೋ, ರೇಡಿಯೋ ನಂತರ ಟಿ ವಿ, ಟಿ ವಿ ನಂತರ ಖಾಸಗಿ ವಾಹಿನಿಗಳು, ಅದರಲ್ಲಿ ಬರುವಂತಹ ಸೀರಿಯಲ್ಗಳು, ಸುದ್ದಿ ವಾಹಿನಿಗಳು, ಇವೆಲ್ಲವೂ ಕೂಡ ಬಂದಿವೆ. ಆದರೆ ರೇಡಿಯೋ ಇವತ್ತು ಕೂಡ ಹೆಚ್ಚು ಪ್ರಭಾವಶಾಲಿ ಮಾಧ್ಯಮವಾಗಿದೆ. ನೋಡಿ, ಏನೆಲ್ಲ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಬಂದಿದೆ, ಟಿ ವಿ ಮಾಧ್ಯಮ ಬಂದಿದೆ. ರೇಡಿಯೋ ಯಾಕೆ ಅಷ್ಟು ಶಕ್ತಿಶಾಲಿಯಾಗಿದೆ ಅಂತ ಹೇಳಿದ್ರೆ, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ತಲುಪುವಂತಹ ಮಾಧ್ಯಮ ರೇಡಿಯೋ ಮಾಧ್ಯಮ. ಆ ರೇಡಿಯೋ ಒಂದು ಕಾಲದಲ್ಲಿ ಒಂದು ಶೋಕಿಯಾಗಿತ್ತು ಜನಕ್ಕೆ. ಒಂದು ರೇಡಿಯೋ ಇದ್ದವನು ಬಹಳ ಅನುಕೂಲಸ್ಥ ಅಂತ ಹೇಳಿ. ರೇಡಿಯೋದಲ್ಲಿ ಬರುವಂತಹ ನಾಟಕಗಳು, ರೂಪಕಗಳು, ಚಲನಚಿತ್ರ ಧ್ವನಿವಾಹಿನಿ, ಸೌಂಡ್ ಟ್ರ್ಯಾಕ್ ಅಂತ ಹೇಳ್ತೀವಲ್ಲ, ಸಿನಿಮಾ ಕಥೆ, ಚಿತ್ರಗೀತೆಗಳು, ಭಾವಗೀತೆಗಳು, ಶಾಸ್ತ್ರೀಯ ಸಂಗೀತ, ನಾಟಕ, ಅದರಲ್ಲೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಜನಪದ ಗೀತೆಗಳು, ಜನಪದ ವಾದ್ಯಗಳನ್ನು ನುಡಿಸುವಿಕೆ, ಶಾಸ್ತ್ರೀಯ ಸಂಗೀತದ ವಿವಿಧ ಕಲಾವಿದರು ನುಡಿಸುವಂತಹ ವಾದ್ಯಗಳು, ಇವೆಲ್ಲವೂ ಕೂಡ ರೇಡಿಯೋದಲ್ಲಿ ಪ್ರಸಾರ ಆದಾಗ ಅದು ಕೇಳಲು ಕಿವಿಗೆ ಇಂಪು, ಮನಸ್ಸಿಗೆ ಆನಂದ. ನಾವಿವತ್ತು ಯಾವುದಾದ್ರೂ ಒಂದು ಕ್ರಿಕೆಟ್ ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ದೃಶ್ಯ ಮಾಧ್ಯಮದಲ್ಲಿ ನೋಡಿ ಆನಂದ ಪಡ್ತೇವೆ. ಆದರೆ ದೃಶ್ಯ ಮಾಧ್ಯಮ ಜನಸಾಮಾನ್ಯರಿಗೆ ತಲುಪದೇ ಇದ್ದಂತಹ ಕಾಲದಲ್ಲಿ ಎಲ್ಲರೂ ಸಹ ರೇಡಿಯೋಗೆ ಕಿವಿ ಕೊಡ್ತಾಯಿದ್ರು. ಬಹಳ ಬೇಗ ಸುದ್ದಿ ತಲುಪ್ತಾ ಇದ್ದಿದ್ದು, ಪ್ರಾಮಾಣಿಕವಾದ ಸುದ್ದಿಗಳು ಬರ್ತಾ ಇದ್ದಿದ್ದು, ಪ್ರಾಮಾಣಿಕವಾದ ಸುದ್ದಿ ಬರ್ತಾ ಇರೋದು ಕೂಡ ರೇಡಿಯೋದಲ್ಲೇ. ರೇಡಿಯೋದಲ್ಲಿ ಬರುವಂತಹ ಸುದ್ದಿಗಳಿಗೆ ಹೆಚ್ಚಿನ ಮಾನ್ಯತೆ ಇದೆ. ನಂಬಲು ಅರ್ಹವಾದಂತಹ ಮಾಧ್ಯಮ ಅಂದರೆ ಅದೊಂದು ರೇಡಿಯೋ. ರೇಡಿಯೋ ಎಷ್ಟೋ ಜನರಿಗೆ ಸಂಗಾತಿಯಾಗಿದೆ, ಭಾಷೆಯನ್ನು ಕಲಿಸುವಂತಹ ಮಾಧ್ಯಮವಾಗಿದೆ, ಜೊತೆಗೆ ಸಂಸ್ಕೃತಿಯನ್ನು ಸಾರುವಂತಹ ಮಾಧ್ಯಮವಾಗಿದೆ. ಹಲವಾರು ಮಹನೀಯರ ವಿಚಾರಗಳನ್ನು, ವಿಚಾರಧಾರೆಯನ್ನು ಜನಸಾಮಾನ್ಯರಿಗೆ ತಲುಪಿಸುವಂತಹ ಮಾಧ್ಯಮವಾಗಿದೆ. ವಿದ್ಯಾವಂತರಿಂದ ಹಿಡಿದು ಸಾಮಾನ್ಯರವರೆಗೆ ಎಲ್ಲರೂ ಇಷ್ಟಪಡುವಂತಹ ಮಾಧ್ಯಮ ರೇಡಿಯೋ ಮಾಧ್ಯಮ.
ಅದರಲ್ಲಿ ಬರುವಂತಹ ಭಾವಗೀತೆಗಳು, ಅದರಲ್ಲಿ ಬರುವಂತಹ ಜನಪದ ಸಾಹಿತ್ಯ, ಭಕ್ತಿ ಸಾಹಿತ್ಯ, ಜೊತೆಗೆ ವಿಜ್ಞಾನದ ವಿಚಾರಗಳು, ಕೃಷಿಯ ವಿಚಾರಗಳು, ಎಲ್ಲ ವಿಚಾರಗಳು ರೇಡಿಯೋದಲ್ಲೇ ಪ್ರಸಾರ ಆಗೋದು. ಪ್ರಸಾರ ಅಂತ ಏನು ಆಯಿತು ಈ ಜಗತ್ತಿನಲ್ಲಿ, ಅದು ಮೊದಲು ಆರಂಭವಾದದ್ದು ರೇಡಿಯೋ ಮೂಲಕ. ರೇಡಿಯೋವನ್ನೇ ಅನುಸರಿಸಿ ಎಲ್ಲರೂ ಕೂಡ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಅದರಲ್ಲಿ ದೃಶ್ಯ ಮಾಧ್ಯಮದಲ್ಲಿ ಬರುವಂತಹ ಎಲ್ಲ ವಾಹಿನಿಗಳು ಸಹ ರೇಡಿಯೋವನ್ನೇ ಅನುಸರಿಸಿ ತಮ್ಮ ಪ್ರಸಾರವನ್ನು ಆರಂಭಿಸಿದ್ದು, ನಡೆಸ್ತಾ ಇರೋದು. ರೇಡಿಯೋದಲ್ಲಿ ಸೀರಿಯಲ್ಗಳು ಬಂದಿವೆ, ರೇಡಿಯೋದಲ್ಲಿ ನಾಟಕಗಳು ಬಂದಿವೆ, ರೇಡಿಯೋದಲ್ಲಿ ರೂಪಕಗಳು ಬಂದಿವೆ, ರೇಡಿಯೋದಲ್ಲಿ ಸಿನಿಮಾಗಳು ಬಂದಿವೆ, ಸಿನಿಮಾ ನಟರ ಸಂದರ್ಶನಗಳು ಬಂದಿವೆ. ಅದೇ ರೀತಿಯ ಸಂದರ್ಶನಗಳನ್ನು ಈಗಿನ ಎಲ್ಲ ಚಾನೆಲ್ಗಳು ಮಾಡ್ತಾ ಇರೋದು. ಮತ್ತು ಈಗೇನು ಸೋಷಿಯಲ್ ಮೀಡಿಯಾ ಅಂತ ಯೂಟ್ಯೂಬ್ ಅಂತ ಬಂದಿದೆ, ಆ ಯೂಟ್ಯೂಬ್ನಲ್ಲೂ ಕೂಡ ಹಲವು ಸಂದರ್ಶನಗಳನ್ನು ನಾವು ನೋಡ್ತಾ ಇದ್ದೇವೆ. ಅದು ಸಾಮಾನ್ಯರ ಸಂದರ್ಶನ ಇರಬಹುದು, ಚಿತ್ರ ಸಾಹಿತಿಗಳ ಸಂದರ್ಶನ ಇರಬಹುದು, ಚಿತ್ರ ನಟರ ಸಂದರ್ಶನ, ನಟಿಯರ ಸಂದರ್ಶನ, ಎಲ್ಲವೂ ಕೂಡ ಮೊದಲು ಆರಂಭ ಆದದ್ದು ರೇಡಿಯೋದಲ್ಲಿ. ಆ ರೇಡಿಯೋನ್ನೇ ಅನುಸರಿಸಿ ಇವತ್ತಿನ ಮಾಧ್ಯಮಗಳು ಎಲ್ಲವನ್ನ ಮಾಡ್ತಾ ಇವೆ. ಸಮಾಜವನ್ನು ತಿದ್ದುವಂತಹ ಕೆಲಸವನ್ನು ಮಾಧ್ಯಮಗಳು ಮಾಡ್ತಾ ಇವೆ. ಅದು ಮೊದಲು ಆರಂಭವಾದದ್ದು ರೇಡಿಯೋ ಮೂಲಕ. ಒಂದು ಮನೆಯಲ್ಲಿ ರೇಡಿಯೋ ಇದೆ ಅಂತ ಹೇಳಿದ್ರೆ ಆ ಮನೆ ಸ್ವಲ್ಪ ಶಿಕ್ಷಿತರ ಮನೆ ಅನ್ನೋ ಭಾವನೆ ಇತ್ತು, ಅನುಕೂಲಸ್ಥರ ಮನೆ ಅಂತ ಭಾವನೆ ಇತ್ತು. ಆಮೇಲೆ ರೇಡಿಯೋ ಅನ್ನೋದು ಒಂದು ಫ್ಯಾಷನ್ ಆಯಿತು. ಪ್ರತಿಯೊಬ್ಬರು ಒಂದು ರೇಡಿಯೋ ಕೈಯಲ್ಲಿ ಹಿಡ್ಕೊಂಡು ಅದನ್ನು ಟ್ಯೂನ್ ಮಾಡಿಕೊಂಡು ಬೇರೆ ಬೇರೆ ಸ್ಟೇಷನ್ಗಳನ್ನು ಟ್ಯೂನ್ ಮಾಡಿ ತಿರುಗಿಸಿ ಕೇಳಿಸ್ಕೊಳ್ಳುವಂಥದ್ದು. ಅದು ರೇಡಿಯೋ ಮಾಸ್ಕೋ ಇರ್ಬೋದು, ವಾಯ್ಸ್ ಆಫ್ ಅಮೇರಿಕಾ ಇರ್ಬೋದು, ಬಿ ಬಿ ಸಿ ಇರ್ಬೋದು, ಸಿಲೋನ್ ರೇಡಿಯೋ ಇರಬಹುದು. ಇವೆಲ್ಲವೂ ಕೂಡ ಮಾಹಿತಿ, ಮನರಂಜನೆ ಎಲ್ಲವನ್ನು ಕೊಡ್ತಾ ಬಂದಿದ್ವು, ಕೊಡ್ತಾ ಬರ್ತಾ ಇವೆ. ಹೆಚ್ಚು ನಂಬಲು ಅರ್ಹವಾದಂತಹ ಮಾಧ್ಯಮ ಅಂತ ಹೇಳಿದ್ರೆ ಅದು ರೇಡಿಯೋ ಮಾಧ್ಯಮ. ಇವತ್ತು ಕೂಡ ಅಲ್ಲಿ ಮನಸ್ಸನ್ನು ಅರಳಿಸುವಂತಹ ವಿಚಾರಗಳೇ ಬರ್ತಾ ಇರೋದು. ಮನಸ್ಸನ್ನು ಕೆರಳಿಸುವಂತಹ ಅಥವಾ ಸದ್ದು ಮಾಡುವಂತಹ, ಗದ್ದಲವನ್ನು ಮಾಡುವಂತಹ ವಿಚಾರಗಳು ರೇಡಿಯೋದಲ್ಲಿ ಪ್ರಸಾರ ಆಗೋದಿಲ್ಲ. ಅದಕ್ಕೆ ತಕ್ಕ ಸಂಸಾರಲ್ಲಿ ಇರುತ್ತೆ. ಹೀಗೇ ಮಾಡಬೇಕು, ಇಷ್ಟೇ ವಿಚಾರಗಳನ್ನು ಪ್ರಸಾರ ಮಾಡಬೇಕು. ಆಮೇಲೆ ಟೈಮಿಗೆ ಹೆಚ್ಚಿನ ಮಹತ್ವ ಇರೋದು ರೇಡಿಯೋದಲ್ಲಿ. ಇಂಥ ಸಮಯಕ್ಕೆ ಚಿತ್ರಗೀತೆ ಬರುತ್ತೆ, ಇಂಥ ಸಮಯಕ್ಕೆ ಭಾವಗೀತೆ ಬರುತ್ತೆ, ಇಂಥ ಸಮಯಕ್ಕೆ ವಾರ್ತೆ ಬರುತ್ತೆ, ಪ್ರದೇಶ ಸಮಾಚಾರ ಬರುತ್ತೆ. ಆಮೇಲೆ ಭಾಷಾ ಜ್ಞಾನ ಹೆಚ್ಚಿಸಲಿಕ್ಕೆ, ಭಾಷೆಯನ್ನು ಕಲೀಲಿಕ್ಕೆ ರೇಡಿಯೋನೇ ಸೂಕ್ತ.
ಇವತ್ತು ಕೂಡ ಇಂಗ್ಲೀಷ್ ಏನಾದರೂ ಕಲಿಬೇಕು ಅಥವಾ ಹಿಂದಿ ಕಲಿಬೇಕು, ಕನ್ನಡವನ್ನು ಕಲಿಬೇಕು ಸ್ಪಷ್ಟವಾಗಿ ಅಂದರೆ ರೇಡಿಯೋ ನ್ಯೂಸ್, ಅದು ವಾರ್ತೆಗಳಿರ್ಬೋದು, ಪ್ರದೇಶ ಸಮಾಚಾರ ಇರ್ಬೋದು, ಇಂಗ್ಲೀಷ್ನ ನ್ಯೂಸ್ ಕೇಳುವ ಮೂಲಕ ಭಾಷೆಯನ್ನು ಕಲಿಯಲಿಕ್ಕೆ ಸಾಧ್ಯ. ಯಾಕೆಂದರೆ ಅದೆಲ್ಲವೂ ಸ್ಪಷ್ಟವಾಗಿರುತ್ತೆ, ಸರಳವಾಗಿರುತ್ತೆ. ಹಾಗಾಗಿ ರೇಡಿಯೋ ಅನ್ನೋದು ಹೆಚ್ಚು ಜನರನ್ನು ತಲುಪುವಂತಹ, ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ತಲುಪುವಂತಹ, ಕಾಡು ಮೇಡು ಬೆಟ್ಟ ಗುಡ್ಡಗಳನ್ನು, ಹಳ್ಳಿ ಹಳ್ಳಿಗಳನ್ನು ತಲುಪುವಂತಹ ಮಾಧ್ಯಮ ರೇಡಿಯೋ ಮಾಧ್ಯಮ. ಎಲ್ಲವೂ ಅವನಿಗೆ ಸಿಗುತ್ತೆ, ಮಾಹಿತಿ ಸಿಗುತ್ತೆ, ಮನರಂಜನೆ ಸಿಗುತ್ತೆ, ಎಲ್ಲ ವಿಚಾರಗಳು, ಆರೋಗ್ಯದ ವಿಚಾರಗಳು, ಬೇರೆ ಬೇರೆ ವಿಚಾರಗಳು ಎಲ್ಲವೂ ತಲುಪುತ್ತೆ. ಹಾಗಾಗಿ ಅನೇಕರಿಗೆ ರೇಡಿಯೋ ಸಂಗಾತಿಯಾಗಿದೆ. ಒಂದು ಕಾಲ ಇತ್ತು, ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ರೇಡಿಯೋ ಇರ್ತಾಯಿತ್ತು. ರೇಡಿಯೋಗೆ ಲೈಸೆನ್ಸ್ ಇರ್ತಾಯಿತ್ತು. ಪೋಸ್ಟ್ ಆಫೀಸ್ಗೆ ಹೋಗಿ ಲೈಸೆನ್ಸನ್ನು ರಿನ್ಯೂವಲ್ ಮಾಡ್ಕೊಳ್ಬೇಕಾಗಿತ್ತು, ಹಣ ಕಟ್ಟಬೇಕಾಗಿತ್ತು. ಆನಂತರದ ಕಾಲ ಬಂತು, ರೇಡಿಯೋದಲ್ಲಿ ಬದಲಾವಣೆಗಳು ಬಂತು. ಒಂದೊಂದು ಬ್ಯಾಂಡ್ ರೇಡಿಯೋ, ಎರಡು ಬ್ಯಾಂಡ್ ರೇಡಿಯೋ, ಮೂರು ಬ್ಯಾಂಡ್ ರೇಡಿಯೋ, ಆಮೇಲೆ ಕೊನೆಗೆ ಬಂದದ್ದು ಎಫ್ ಎಮ್ ಎಫ್ ಎಮ್ ಬಂತು. ಎಫ್ ಎಮ್ನಲ್ಲಿ ಅದಕ್ಕೆ ಒಂದು ಬ್ಯಾಂಡ್ ಇರ್ತಾಯಿತ್ತು. ಹತ್ತಿರದಲ್ಲಿ ಎಫ್ ಎಮ್ ಸ್ಟೇಷನ್ಗಳು ಎಲ್ಲೆಲ್ಲಿ ಇರ್ತಾಯಿತ್ತು ಅದೆಲ್ಲ ನಾವು ಕೇಳಿಸ್ಕೊತಾ ಇದ್ವು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಎಫ್ ಎಮ್ ಸ್ಟೇಷನ್ ಆದದ್ದು, ಓಪನ್ ಆದದ್ದು ಚಿತ್ರದುರ್ಗ ಎಫ್ ಎಮ್. ಅದ ಮಾರನೇ ದಿನವೇ ಹಾಸನ ಆಕಾಶವಾಣಿ ಶುರುವಾಯಿತು, Hassan F M. F M ಅಂತ ಶುರುವಾದದ್ದೇ ಮೊದಲು ಚಿತ್ರದುರ್ಗ, ಆಮೇಲೆ ಹಾಸನ. ಹೆಚ್ಚು ಪಾಪ್ಯುಲರ್ ಸ್ಟೇಷನ್ ಅಂತ ಹೇಳಿದ್ರೆ ಹಾಸನ ಎಫ್ ಎಮ್. ಬಹಳ ಜಿಲ್ಲೆಗಳನ್ನು ತಲುಪುತ್ತಿರುವಂತಹ ಎಫ್ ಎಮ್ ಸ್ಟೇಷನ್ ಅಂದರೆ ಅದು ಹಾಸನ ಎಫ್ ಎಮ್. ಮೊದಲು ಸಿಕ್ಸ್ ಕಿಲೋ ವ್ಯಾಟ್ ಟ್ರಾನ್ಸ್ಮೀಟರ್ನ ಒಂದು ಪ್ರಸಾರ ಇತ್ತು. ಆ ನಂತರ ಅದು ಟೆನ್ ಕಿಲೋ ವ್ಯಾಟಿಗೆ ಬದಲಾವಣೆ ಆಯಿತು. ಹಾಗೆ ಎ ಎಮ್ನಿಂದ ಎಫ್ ಎಮ್ಮಿಗೆ ಬಂದಾಗ ಎಫ್ ಎಮ್ ಕ್ಲಾರಿಟಿ ಜಾಸ್ತಿ, ಅದು ಕಂಪನಾಂಕಗಳಲ್ಲಿ ಪ್ರಸಾರ ಆಗುವಂತಹದ್ದು. ಅದು ಏ ಹೇಗೆ ಅಂತ ಹೇಳಿದ್ರೆ, ಯಾವುದಾದ್ರೂ ಅದಕ್ಕೆ ಆ ಹೋಗ್ತಿರುವಂತಹ ವೇವ್ಗೆ ಅಡೆತಡೆಗಳು ಬಂದರೆ ಅಲ್ಲಿ ನಿಲ್ಲುತ್ತೆ ಅದು. ಎ ಎಮ್ ಹೇಗೆ ಅಂದರೆ ಗುಡ್ಡ ಬೆಟ್ಟಗಳನ್ನು, ಕಾಡು ಮೇಡುಗಳನ್ನು ದಾಟಿ ತಲುಪುವಂಥದ್ದು. ಅದರಲ್ಲಿ ಸ್ವಲ್ಪ ಅಷ್ಟು ಕ್ಲಾರಿಟಿ ಇರೋದಿಲ್ಲ. ತುಂಬ ಕ್ಲಾರಿಟಿ ಅಂತ ಹೇಳಿದ್ರೆ ಈ ಒಂದು ಎಫ್ ಎಮ್. ಈಗ ಎಫ್ ಎಮ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ಜಗತ್ತಿನ ಯಾವುದೇ ಭಾಗದಲ್ಲಿ ವೆಬ್ ಮೂಲಕ, ವೆಬ್ ಸ್ಟ್ರೀಮ್ ಮೂಲಕ ಕೇಳಿಸ್ಕೊಳ್ಬಹುದು. ಈಗ ಅನುಕೂಲಗಳು ಜಾಸ್ತಿಯಾಗಿದೆ. ರೇಡಿಯೋನ ಕೇಳಿ ಆನಂದಿಸಿ ಮನಸ್ಸನ್ನು ಶಾಂತ ರೀತಿಯಲ್ಲಿ ಇರಿಸ್ಕೊಳ್ಬಹುದು. ಯಾವುದೇ ಗೊಂದಲಗಳು ಇಲ್ಲಿ ಇಲ್ಲ, ಮನಸ್ಸಿಗೆ ಯಾವುದೇ ರೀತಿಯ ಗೊಂದಲ ಆಗೋದಿಲ್ಲ, ಆನಂದವಾಗುತ್ತೆ. ರೇಡಿಯೋದಲ್ಲಿ ಬರುವಂತಹ ಒಂದು ಸಂಗೀತವನ್ನು ಕೇಳುವ ಮೂಲಕ, ಒಂದು ಸಾಹಿತ್ಯದ ವಿಚಾರಗಳನ್ನು ತಿಳಿದುಕೊಳ್ಳುವ ಮೂಲಕ, ಜ್ಞಾನವನ್ನು ವೃದ್ಧಿಸಿಕೊಳ್ಳುವ ಮೂಲಕ ನಮ್ಮ ಮನಸ್ಸು ಅರಳುತ್ತೆ. ಹಾಗಾಗಿ ರೇಡಿಯೋ ಅಂದಿನಿಂದ ಇಂದಿನ ತನಕ ತನ್ನದೇ ಆದ ಒಂದು ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಅದು ಸದಾ ಇರುತ್ತೆ.
ಬಹಳಷ್ಟು ಮಂದಿಗೆ ಸಂಗಾತಿಯಾಗಿರುತ್ತೆ. ಒಂದು ಮನೆಯಲ್ಲಿ ರೇಡಿಯೋ ಆಡ್ತಾ ಇದೆ ಅಂತ ಹೇಳಿದ್ರೆ ಆ ರೇ ಆ ಮನೆ ಜೀವಂತವಾಗಿದೆ ಅಂತ ಅರ್ಥ. ಮನುಷ್ಯರು ಹೆಚ್ಚಾಗಿ ಇಲ್ಲದೇ ಇರಬಹುದು ಮನೆಗಳಲ್ಲಿ, ಆದರೆ ರೇಡಿಯೋ ಇದ್ದರೆ ಒಂದಷ್ಟು ವಿಚಾರಗಳ ಜೊತೆಯಲ್ಲಿ ಒಂದು ಧ್ವನಿ ನಮ್ಮನ್ನು ಸದಾ ಸಂಗಾತಿಯಾಗಿರುತ್ತೆ, ಜೊತೆಯಲ್ಲಿರುತ್ತೆ. ಹಾಗಾಗಿ ರೇಡಿಯೋ ಮಾಧ್ಯಮ ತುಂಬ ಒಳ್ಳೆಯ ಮಾಧ್ಯಮ. ರೇಡಿಯೋ ಬಗ್ಗೆ ತುಂಬ ವಿಚಾರಗಳು ಮಾತಾಡಬಹುದು. ರೇಡಿಯೋದಲ್ಲಿ ಮಾತನಾಡುವಂಥವರು ಎಷ್ಟು ಸುಶಿಕ್ಷಿತರಾಗಿರ್ತಾರೆ, ಎಷ್ಟು ಸ್ಪಷ್ಟತೆ ಇರುತ್ತೆ, ಭಾಷಾ ಸ್ಪಷ್ಟತೆ ಹೇಗಿರುತ್ತೆ, ಹಕಾರ ಅಕಾರಗಳು ಹೇಗಿರುತ್ತೆ, ಮತ್ತು ಅಲ್ಪಪ್ರಾಣ ಮಹಾಪ್ರಾಣವನ್ನು ಹೇಗೆ ಒತ್ತು ಕೊಟ್ಟು ಮಾತನಾಡ್ತಾರೆ. ಯಾವ ಮಾಧ್ಯಮವೂ ಕೂಡ ಅಷ್ಟು ಒತ್ತನ್ನು ಕೊಡೋದಿಲ್ಲ. ಅಷ್ಟು ಒತ್ತನ್ನು ಕೊಟ್ಟು, ಭಾಷೆಗೆ ಆದ್ಯತೆಯನ್ನು ಕೊಟ್ಟು, ಸ್ಪಷ್ಟತೆಗೆ ಆದ್ಯತೆಯನ್ನು ಕೊಟ್ಟು, ವಿಚಾರಕ್ಕೆ ಆದ್ಯತೆಯನ್ನು ಕೊಟ್ಟು ಇನ್ನೂ ಸಾಗುತ್ತಿರುವಂತಹ, ಇನ್ನೂ ಸಾಗುವಂತಹ ಮಾಧ್ಯಮ ನಮ್ಮ ರೇಡಿಯೋ ಮಾಧ್ಯಮ. ಹಾಗಾಗಿ ರೇಡಿಯೋ ಕೇಳುವಂತಹ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡರೆ ನಿಜವಾಗಿಯೂ ನಮ್ಮ ಮನಸ್ಸು ಒಂದು ಸುಸ್ಥಿತಿಯಲ್ಲಿರುತ್ತೆ, ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬಹುದು ಮನಸ್ಸಂದು ಎಂಬುದಾಗಿ ನಾನು ಮನಸಾರ ಹೇಳ್ತೇನೆ. ರೇಡಿಯೋ ಕೇಳಿ, ನಿಜವಾಗಿಯೂ ಒಳ್ಳೆಯದಾಗುತ್ತೆ. ನಿಜವಾಗಿಯೂ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ಮನಸ್ಸಿಗೆ ಹಿತ ಅನಿಸುತ್ತೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.